ಹನ್ನೊಂದು ನೂರ ಮೂವತ್ತರಲ್ಲಿ ಶಿವಮೊಗ್ಗ ಜಿಲ್ಲೆಯ ಉದುತಾಡಿ ಎಂಬ ಹಳ್ಳಿಯಲ್ಲಿ ನಿರ್ಮಲ ಶೆಟ್ಟಿ ಮತ್ತು ಸುಮತಿ ದಂಪತಿಗಳಿಗೆ ಅಕ್ಕ ಮಹಾದೇವಿ ಜನಿಸಿದರು. ಬಾಲ್ಯದಲ್ಲಿಯೇ ಅವರು ಶಿವಭಕ್ತಿಯಲ್ಲೇ ಮುಳುಗಿದ್ದರು. ತಮ್ಮ ದೇವರನ್ನು ಚೆನ್ನ ಮಲ್ಲಿಕಾರ್ಜುನನೆಂದು ಕರೆಯುತ್ತಾ, ನನ್ನ ನಿಜವಾದ ಪತಿ ಮಲ್ಲಿಕಾರ್ಜುನ ದೇವರು ಎಂದು ಭಾವಿಸಿದ್ದರು. ಬಾಲ್ಯದಂದೇ ಅವರು ವಚನಗಳನ್ನು ರಚಿಸುತ್ತಿದ್ದರು. ಅವರ ಕವನಗಳಲ್ಲಿ ಭಕ್ತಿ, ವೈರಾಗ್ಯ ಮತ್ತು ತಾತ್ವಿಕ ತತ್ವಗಳು ತುಂಬಿ ತುಳುಕುತ್ತವೆ. ಅಕ್ಕಮಹಾದೇವಿಯ ಅಪಾರ ಸೌಂದರ್ಯವನ್ನು ಕಂಡ ರಾಜ ಕೌಶಿಕ ಅವರು ಮದುವೆಯಾಗಲು ಬಯಸಿದರು. ಆದರೆ ಅಕ್ಕಮಹಾದೇವಿ, ನಾನು ಮಲ್ಲಿಕಾರ್ಜುನ ದೇವರ ಪತ್ನಿ, ನನಗೆ ಲೌಕಿಕ ಮದುವೆಯ ಅಗತ್ಯವಿಲ್ಲ ಎಂದರು. ಆದರೂ ಒತ್ತಾಯದಿಂದ ಮದುವೆ ನಡೆದು ಅಕ್ಕ ಮಹಾದೇವಿ ಶೀಘ್ರವೇ ಲೌಕಿಕ ಜೀವನವನ್ನು ತ್ಯಜಿಸಿದರು. ಅವರು ಆಭರಣ, ಬಟ್ಟೆ ಎಲ್ಲವನ್ನೂ ತೊರೆದು ಕೇವಲ ತಮ್ಮ ಉದ್ದವಾದ ಕೂದಲಿನಿಂದ ದೇಹ ಮುಚ್ಚಿಕೊಂಡು ಅರಣ್ಯಕ್ಕೆ ತೆರಳಿದರು. ಇದು ಅವರ ಸಂಪೂರ್ಣ ವೈರಾಗ್ಯವನ್ನು ತೋರಿಸಿತು. ಅಕ್ಕಮಹಾದೇವಿ ನಂತರ ಕಲ್ಯಾಣಕ್ಕೆ ತೆರಳಿ ಬಸವಣ್ಣ, ಅಲ್ಲಮಪ್ರಭು ಮತ್ತು ಇತರ ಶರಣರ ಸಂಘದಲ್ಲಿದ್ದು ವಚನಗಳ ಮೂಲಕ ತತ್ವಚರ್ಚೆ ನಡೆಸಿದರು. ಆರಂಭದಲ್ಲಿ ಕೆಲವರು ಅವರ ಜೀವನಶೈಲಿಯನ್ನು ಪ್ರಶ್ನಿಸಿದರೂ ಅವರ ವಚನಗಳ ಜ್ಞಾನದಿಂದ ಎಲ್ಲರೂ ಆಶ್ಚರ್ಯಗೊಂಡರು. ಕೊನೆಗೆ ಅಕ್ಕಮಹಾದೇವಿ ಶ್ರೀಶೈಲಕ್ಕೆ ತೆರಳಿ ಮಲ್ಲಿಕಾರ್ಜುನ ದೇವರ ಧ್ಯಾನದಲ್ಲಿ ಲೀನರಾದರು. ಅಲ್ಲಿ ಅವರು ಮೋಕ್ಷವನ್ನು ಹೊಂದಿ ದೇವರಲ್ಲಿ ಏಕಾತ್ಮರಾದರು. ಅಕ್ಕಮಹಾದೇವಿ ಸುಮಾರು ನಾನ್ನೂರಕ್ಕೂ ಹೆಚ್ಚು ವಚನಗಳನ್ನು ರಚಿಸಿದರು. ಅವರ ವಚನಗಳಲ್ಲಿ ಸಂಪೂರ್ಣ ಭಕ್ತಿ, ಲೋಕದ ಅಸ್ಥಿರತೆ, ಸಮಾಜದ ಕಪಟದ ವಿರುದ್ಧವಾದ ಟೀಕೆ, ಆತ್ಮ ಪರಮಾತ್ಮರ ಏಕತೆ ಈ ಎಲ್ಲ ವಿಷಯಗಳು ಕಾಣುತ್ತವೆ. ಅಕ್ಕಮಹಾದೇವಿ ಕನ್ನಡ ಸಾಹಿತ್ಯದ ಅತ್ಯುತ್ತಮ ಮಹಿಳಾ ಕವಯಿತ್ರಿ ಹಾಗೂ ಶರಣಿ. ಅವರು ಮಹಿಳೆಯರ ಆತ್ಮಸಮಾನತೆ, ಭಕ್ತಿ, ಧೈರ್ಯದ ಸಂಕೇತವಾಗಿದ್ದಾರೆ.